ನನ್ನ ಸೊಸೆಗೆ ಹೇಳಿದ್ದೆ, ಒಂಚೂರು ಏನಾರ ತಿಂಡಿ ಮಾಡ್ಕೊಡಮ್ಮ, ತಿಂದ್ಬಿಟ್ಟು ಒಂದು ಬಿ ಪಿ ಮಾತ್ರೆ ನುಂಗ್ಬಿಟ್ಟು ಮದುವೆ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದೆ. ನನ್ನ ಸೊಸೆ ಏನೋ ಬಿಸಿ ಬಿಸಿಯಾಗಿ ಮಾಡಿ ತಗೊಂಬಂದು ಕೊಟ್ಟಿದ್ದಾಳೆ. ಏನ್ ಮಾಡಿದಾಳೆ? ಉಪ್ಪಿಟ್ಟು ಮಾಡಿದಾಳೆ. ನನ್ನ ಸೊಸೆ ಬಹಳ ಒಳ್ಳೆಯವಳು, ಅವಳು ಅತ್ತೆ ಬಗ್ಗೆ ಬಹಳ ಕಾಳಜಿ. ನಮ್ಮ ಅತ್ತೆ ಆರೋಗ್ಯವಾಗಿರ್ಲಿ ಅಂತೇಳಿ ಉಪ್ಪಿಟ್ಟು ಮಾಡಿ ತಂದು ಕೊಟ್ಟಿದ್ದಾಳೆ. ಒಂದ್ ಸ್ವಲ್ಪ ತಿಂತೀನಿ. ಇನ್ನ ಅವರು ಮಂಗಳಮ್ಮವ್ರು ಬಂದ್ಬಿಡ್ತಾರೆ, ಮದ್ವೆಗೆ ಹೋಗ್ಬೇಕು. ಅದಕ್ಕೆ ಇವಾಗ ಉಪ್ಪಿಟ್ಟು ತಿನ್ಬಿಡೋಣ ಫಸ್ಟ್. ಅಬ್ಬಬ್ಬಬ್ಬಬ್ಬಬ್ಬ, ಇದೇನಿದು ಉಪ್ಪಿಟ್ಟ ಇದು? ಅದೇನು ಉಪ್ಪಿಟ್ಟಿಗೆ ಉಪ್ಪು ಹಾಕಿದಾಳೋ, ಉಪ್ಪಿಗೆ ರವೆ ಹಾಕಿ ಕದಡ್ಬಿಟ್ಟು ಕೊಟ್ಬಿಟ್ಟಿದಾಳೋ ಗೊತ್ತಿಲ್ಲ. ನಾನು ನನ್ನ ಸೊಸೆ ಬಹಳ ಒಳ್ಳೆಯವಳು ಒಳ್ಳೆಯವಳು ಅಂತ ಅನ್ಕೊಂಡ್ರೆ ಇವಳು ನೋಡಿದ್ರೆ ಇಷ್ಟೊಂದು ಉಪ್ಪು ಕೊಟ್ಟಿದ್ದಾಳಲ್ಲ. ಮೋಸ್ಟ್ಲಿ ಅನ್ಸುತ್ತೆ ನಮ್ಮ ಅತ್ತೆ ಈ ಉಪ್ಪಿಟ್ಟು ತಿಂದು ಬಿ ಪಿ ಬಂದು ಬೇಗ ರೈಟ್ ಹೇಳ್ಬಿಡ್ಲಿ ಅಂತ ಏನಾದ್ರು ಐಡಿಯಾ ಇರ್ಬೋದು ಅಂತ ಕಾಣಿಸುತ್ತೆ ಅವಳು. ಎಷ್ಟೊಂದು ಉಪ್ಪು ಹಾಕಿದಾಳಲ್ಲಪ್ಪ. ಓ ನೋಡಿ, ಉಪ್ಪಿಟ್ಟು ಕೊಟ್ಲು. ಆ ಉಪ್ಪಿಟ್ಟಿನ ಜೊತೆಗೆ ಒಂಚೂರು ನೀರ್ ಕೊಡ್ಬೇಕು ಅನ್ನೋಷ್ಟು ಜ್ಞಾನ ಇಲ್ಲ ಅವಳಿಗೆ. ಏ ಗಿರ್ಜಾ, ಗಿರ್ಜಾ, ನೀರ್ ತಗೊಂಡ್ ಬಾರಮ್ಮ, ತಿಂಡಿ ಕೊಟ್ಬಿಟ್ರೆ ಆಯ್ತಾ, ನೀರ್ ಕೊಡ್ಬಾರ್ದ ನೀನು? ಗಿರ್ಜಾ, ಗಿರ್ಜಾ. ನೋಡಿ, ಅವಳು ಏನೋ ಬೈಕೋತಾ ಇದ್ದಾಳೆ ಅನ್ಸುತ್ತೆ ಉಪ್ಪಿಟ್ಟು ಕೊಟ್ಟಿರೋದು ಅಲ್ಲದೆ. ಅದಕ್ಕೆ ನನಗೆ ಮೇಲಿನ ಮೇಲೆ ಕೆಮ್ಮು ಬರ್ತಾ ಇದೆ.
ಅಯ್ಯೋ ಅಯ್ಯೋ ಶಿವನೇ, ನಮ್ಮ ಅತ್ತವನ್ಗೆ ನಾಷ್ಟ ಕೊಟ್ಟವಳು ನೀರ್ನೇ ಕೊಡೋದ್ ಮರ್ತ್ಬಿಟ್ನಲ್ಲ, ಬಿಟ್ಟಳಪ್ಪ ನನ್ನ. ಈಗ ತಗೋ ಕೊಟ್ರು ಬೈತಾಳೆ, ತಗೋ ಕೊಡ್ದವ್ರು ಬೈತಾಳೆ. ಯಾರ ಮಕ ನೋಡಿದ್ನವ್ವ ಬೆಳಗಾಗೆದ್ದು ಒಳ್ಳೆ ಎಡ್ಗಣ್ ಬೇರೆ ಹುಯ್ತಾ ಬಿದ್ದದೆ, ಏನ್ ಮಾಡ್ನೆ ಶಿವನೇ.
ಜಯಕ್ಕ, ಜಯಕ್ಕ, ಮದುವೆ ಮನೆಗೆ ರೆಡಿನಾ?
ಓ ಬಂದ್ರ ಮಂಗಳಕ್ಕ, ಬನ್ನಿ ಬನ್ನಿ. ನೋಡಿ, ಮದ್ವೆ ಮನೆಗೇನೋ ನಾನೇನೋ ಬೆಳಗ್ಗೆನೆ ರೆಡಿ ಆದೆ. ಇವಳು ಒಂಚೂರು ಉಪ್ಪಿಟ್ಟು ಮಾಡ್ಕೊಡ್ಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಡ್ತೀನತ್ತೆ, ತಿಂದ್ಬಿಟ್ಟು ಹೋಗಿ ಅಂತ ಹೇಳಿದ್ಲು.
ಹೌದು.
ಸರಿ ಅಂತ ಕೇಳಿದ್ರೆ ಈ ಉಪ್ಪು ಉಯ್ದ್ಬಿಟ್ಟಿದ್ದು ಈ ಉಪ್ಪಿಟ್ಟು ಮಾಡ್ಕೊಟ್ಟವಳೆ. ಇದನ್ನ ಹೆಂಗ್ ತಿನ್ನೋದು? ಹೋಗ್ಲಿ, ಉಪ್ಪಿಟ್ಟು ಮಾಡ್ಕೊಟ್ಲಲ್ಲ, ನೀರ್ ಕೊಡ್ಬೇಕು ಅನ್ನೋಷ್ಟು ಗೊತ್ತಿಲ್ವಾ?
ಮೊದಲೇ ಮಂಡ್ಯದ ಸೊಸೆ ಜೋರು, ಏಟಿ ಅಂದ್ರೆ ಪೇಟಿ ಅಂತಾರೆ, ನೀನು ಅಂದ್ರೆ ನಿಮ್ಮಪ್ಪ ಅಂತಾರೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ.
ಅಡ್ಜಸ್ಟ್ ಮಾಡ್ಕೊಳ್ಳೋದು ಮತ್ತೆ ಇವ್ರನ್ನ ತಂದಿರೋದು, ಈಗ ಬಂದ್ಮೇಲೆ ತಾನೇ ಇವಳ ಅವಗುಣಗಳೆಲ್ಲ ನನಗೆ ಗೊತ್ತಾಗ್ತಾ ಇರೋದು.
ಹೌದೌದು.
ಆ ಅದ್ ಬಿಟ್ಬಿಟ್ಟು ಮುಂಚೆನೆ ನಮ್ಗೇನಾರು ಗೊತ್ತಿರುತ್ತಾ ಹುಷಾರಾಗಿರೋದಕ್ಕೆ? ಏನ್ ಮಾಡೋದು ನೋಡಿ, ಅಷ್ಟೊತ್ತಿಂದ ಕೇಳ್ತಾ ಇದ್ದೀನಿ, ನೀರ್ ತಂದ್ಕೊಡು, ನೀರ್ ತಂದ್. ಗಿರ್ಜಾ, ನೀರ್ ತಗೊಂಬರಮ್ಮ.
ಅಯ್ಯೋ ಈ ಮಂಗ್ಲಕ್ಕ ಸದ್ಯ ಬಂದದೆ. ಈಗ ನಾನು ನೀರ್ ತಗೋ ಕೊಟ್ಬಿಟ್ರೆ ಆಪಾದ್ ಬಂದವೆ ಬಂದಂಗ್ ಬಂದವಳೆ. ನೀರ್ ತಗೋ ಕೊಟ್ರೆ ಅವಳ ಮುಂದೆ ಜಾಸ್ತಿ ಬೈದಿಲ್ಲ ನಮ್ಮ ಅತ್ತವ. ತಡಪ್ಪ, ನೀರ್ ತಗೋ ಕೊಟ್ಬಿಡ್ತೀನಿ. ಅತ್ತವ ಅತ್ತವ ನೀರ್ ತಗೊಳ್ಳಿ.
ಅವ್ವ, ಸೊಸೆ ಮುಂದೆ ಇಷ್ಟೊತ್ತರೆಗೂ ಏನ್ ಮಾಡ್ತಿದ್ದೆ? ಇಷ್ಟೊತ್ತಿಂದ ಕೇಳ್ಬೇಕಾ ನಾನು ನಿನ್ನ ನೀರ್ ಕೊಡು ನೀರ್ ಕೊಡು ಅಂತೇಳಿ? ಏನ್ ಮಾಡ್ತಿದ್ದೆ ಒಳಗೆ? ಇಷ್ಟೊಂದು ಉಪ್ಪು ಇದ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಟ್ಟಿದೀಯಾ, ಈಗ ನೀರ್ ತಂದು ಕೊಡ್ತಾ ಇದೀಯ. ಅಯ್ಯೋ ಹೋಗ್, ಏನು ಅಂತ ಹೇಳೋದು ನಿಂಗೆ.
ಅಯ್ಯೋ ಬೀಸೋದೊಳ್ಳೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ತು ಅಂತ.
ಏನೋ ಕೆಲಸದಲ್ಲಿ ಗಡಿ ಬಿಡಿಲಿ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ, ಸಿಟ್ಟು ಮಾಡ್ಕೊಂಬೇಡಿ ಜಯಕ್ಕ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಈಗ ಮದ್ವೆ ಮನೆಗೆ ಹೊರಡೋಣ. ಸರಿ, ಮದ್ವೆ ಮನೆಗೆ ಹೋಗೋಣ.
ಹೌದು
ಏ, ನಾವು ಅಲ್ಲೇ ಹೋಗಿ ತಿಂಡಿ ತಿಂದಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಮದ್ವೆ ಮನೇಲಾದ್ರೂ ಒಂದು ಒಳ್ಳೆ ತಿಂಡಿ ಸಿಗ್ತಾ ಇತ್ತು ನಮ್ಗೆ.
ಹೌದು ಜಯಕ್ಕ.
ಇವಳು ಇಂಥ ಉಪ್ಪಿಟ್ಟು ಮಾಡಿ ಇಟ್ಬಿಟ್ಲು. ಹೋಗ್ಲಿ, ಮದ್ವೆ ಮನೆಗಾದ್ರೂ ಹೋಗಿದ್ ಬರೋಣ ನಡೀರಿ.
ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ ಮ್ಯಾಲ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿಗಳವ ಮಾಧವನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ ಗುಂಡು ಮಲ್ಲಿಗೆ.